ವೀಕ್ಷಕರೇ, ಇದನ್ನ ಹೇಸಿಗೆ ಕೆಲಸ ಅನ್ನಬೇಕೋ ಅಥವಾ ಅಧಿಕಾರ ಇದೆ, ಹಣ ಇದೆ, ಬ್ಯಾಕ್ಗ್ರೌಂಡ್ ಇದೆ, ನನ್ನನ್ನ ಯಾರು ಏನು ಮಾಡೋಕ್ಕಾಗುತ್ತೆ ಅನ್ನೋ ದುರಹಂಕಾರ ಅನ್ನಬೇಕೋ, ಇಲ್ವೇ ತನ್ನ ತಾತ ಮಾಜಿ ಪ್ರಧಾನಿ, ಚಿಕ್ಕಪ್ಪ ಮಾಜಿ ಮುಖ್ಯಮಂತ್ರಿ, ಅಪ್ಪ ಮಾಜಿ ಮಂತ್ರಿ, ಚಿಕ್ಕಮ್ಮ ಮಾಜಿ ಶಾಸಕಿ, ಅಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ, ಮತ್ತೊಬ್ಬ ಸಹೋದರ MLC, ಇಷ್ಟು ಪವರ್ಫುಲ್ ಫ್ಯಾಮಿಲಿ ಟಚ್ ಮಾಡೋ ಗಂಡಸು ಅದ್ಯಾವನು ಈ ರಾಜ್ಯದಲ್ಲಿ ಇದಾನೆ ಅನ್ನೋ ಭಂಡತನವೋ ಅಂತೂ ರಾಜಕೀಯದಲ್ಲಿ ಇತಿಹಾಸ ನಿರ್ಮಾಣ ಮಾಡಿದ್ದ ದೊಡ್ಡಗೌಡರ ಕುಟುಂಬದ ಅಷ್ಟು ಮರ್ಯಾದೆಯನ್ನ ಕೆಜಿ ಲೆಕ್ಕದಲ್ಲಿ ಮಾರ್ಕೆಟ್ನಲ್ಲಿಟ್ಟು ಮಾರಾಟ ಮಾಡಿರುವ ಸಂಸದ ಪ್ರಜ್ವಲ್ ರೇವಣ್ಣ ಅನ್ನೋ ಕಾಮಿಷ್ಟನ ಕಾಮಲೀಲೆಗಳು ಗೌಡರ ಕುಟುಂಬದ ಮರ್ಯಾದೆಯನ್ನ ಬೀದಿ ಪಾಲು ಮಾಡಿರುವುದಂತೂ ಸತ್ಯ. ಈ ಹಿಂದೆ ಬೀಜದ ಓರಿಯಂತ ಪ್ರಜ್ವಲ್ ರೇವಣ್ಣನ ಕಾಮಲೀಲೆಗಳ ಬಗ್ಗೆ ಅಲ್ಲಲ್ಲಿ ಗುಸುಗುಸು ಮಾತುಗಳು ಕೇಳಿ ಬಂದಿದ್ವು. ಅದರಲ್ಲೂ ಟಿವಿ ಆಂಕರ್ಗಳ ಜೊತೆ ಈ ಸಂಸದನಿಗೆ ಅನೈತಿಕ ಸಂಬಂಧ ಇದೆ ಅನ್ನೋ ಮಾತು ನಮ್ಮ ಕಿವಿಗೂ ಬಿದ್ದಿತ್ತು. ಆದ್ರೂ ದೊಡ್ಡವರ ಮನೆ ಮಕ್ಕಳು ಏನು ಮಾಡಿದ್ರು ಈ ಸಮಾಜ ಅದನ್ನ ತೀವ್ರವಾಗಿ ವಿರೋಧ ಮಾಡಲ್ಲ, ನಮಗೆ ಯಾಕೆ ದೊಡ್ಡವರ ಉಸಾಬರಿ ಅಂತಲೇ ಸುಮ್ಮನೆ ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗೋದು ಇತ್ತೀಚೆಗೆ ಸಮಾಜದಲ್ಲಿ ಸರ್ವೇ ಸಾಮಾನ್ಯ ಸಂಗತಿಯಾಗುತ್ತಿದೆ. ಆದ್ರೆ ಎಲ್ಲದಕ್ಕೂ ಒಂದು ಎಲ್ಲೆ ಅಂತ ಇದ್ದೇ ಇರುತ್ತೆ. ತನ್ನ ಪಾಪದ ಕೊಡ ತುಂಬುತ್ತಾ ಬಂದಾಗ ಯಾವ ದೇವರು ಮಾಟ ಮಂತ್ರ ನಿಂಬೆಹಣ್ಣು ಕೂಡ ಏನು ಮಾಡಲಾಗದೆ ಅವು ಕೂಡ ಅಸಹಾಯಕ ಸ್ಥಿತಿಗೆ ತಲುಪಿ ಬಿಡ್ತಾವೆ. ಅಂತಹ ಇಕ್ಕಟ್ಟು ಬಿಕ್ಕಟ್ಟು ಎದುರಾಗಿರೋದು ಸನ್ಮಾನ್ಯ ಮಾಜಿ ಪ್ರಧಾನಿ ಮಣ್ಣಿನ ಮಗನೆಂದೇ ಖ್ಯಾತಿ ಗಳಿಸಿರುವ ದೇವೇಗೌಡ ಕುಟುಂಬಕ್ಕೆ. ಹೌದು ವೀಕ್ಷಕರೇ, ದೇವೇಗೌಡರ ಅಕ್ಕರೆಯ ಮಗ ಮಾಜಿ ಮಂತ್ರಿ ರೇವಣ್ಣ, ಆತನ ಮಗ ಸಂಸದ ಪ್ರಜ್ವಲ್ ವಿರುದ್ಧ ಇದೀಗ ಮಹಿಳೆಯರನ್ನ ಲೈಂಗಿಕವಾಗಿ ಶೋಷಣೆ ಮಾಡಿ ಅವರ ವಿರುದ್ಧ ದಬ್ಬಾಳಿಕೆ ನಡೆಸಿರುವ ಗಂಭೀರ ಆರೋಪ ಸಂಬಂಧ ಆ ಇಬ್ಬರ ವಿರುದ್ಧ ನೊಂದ ಮಹಿಳೆಯರು ಪೊಲೀಸರಿಗೆ ದೂರು ನೀಡಿದ್ದು, ತನ್ನ ರಾಜಕೀಯ ಪ್ರಭಾವ ಬಳಸಿ ಕಾಮಕೋಟೆ ಕಟ್ಟಿಕೊಂಡಿದ್ದ ದುರುಳ ಪ್ರಜ್ವಲ್ ಅನ್ನೋ ಕಾಮುಕ ಇದೀಗ ದೇಶಾಂತರ ಹೋಗಿ ತಲೆಮರೆಸಿಕೊಂಡಿರೋದು ಸಾಕ್ಷಿಯಂತಾಗಿದೆ. ಅದರಲ್ಲೂ ಸಂಸತ್ ಚುನಾವಣೆಯಂತ ಈ ಸಂದರ್ಭದಲ್ಲಿ NDA ಮೈತ್ರಿಕೂಟದ ಅಭ್ಯರ್ಥಿಯಾಗಿದ್ದ ಪ್ರಜ್ವಲ್ನ ಕಾಮಪುರಾಣ ಬಿಜೆಪಿ ಅಂಗಪಕ್ಷಗಳ ನಾಯಕರಿಗೆ ಇನ್ನಿಲ್ಲದ ಮುಜುಗರ ತಂದೊಡ್ಡಿರೋದಂತೂ ಸತ್ಯ.
ಅದರಲ್ಲೂ ಈ ಕಾಮ ಪಿಪಾಸು ತನ್ನ ತೆವಲಿಗೆ ಬಳಸಿಕೊಂಡಿರುವ ಮಹಿಳೆಯರ ಸಂಖ್ಯೆ ಹತ್ತಿರ ಹತ್ತಿರ 2,500ಕ್ಕೂ ಅಧಿಕ ಅನ್ನೋ ಮಾತು ನಿಜವಾಗ್ಲೂ ನಾಗರಿಕ ಸಮಾಜವನ್ನ ಆತಂಕಕ್ಕೆ ಈಡು ಮಾಡ್ತಾ ಇದೆ. ಇವನ ಕಾಮದಾಟದ ಮುಂದೆ ಕುಖ್ಯಾತ ಕಾಮುಕ ಉಮೇಶ್ ರೆಡ್ಡಿ ಕೂಡ ನಾಚಿ ನೀರಾಗಬಹುದೇನಪ್ಪ. ಅದರಲ್ಲೂ ತನ್ನದೇ ಮೊಬೈಲ್ನಲ್ಲಿ ಸಾವಿರಾರು ಮಹಿಳೆಯರ ನೀಲಿ ಚಿತ್ರಗಳನ್ನ ಇಟ್ಕೊಂಡಿದ್ನೆಂದ್ರೆ ಈ ಸೈಕೋ ಮನಸ್ಥಿತಿ ಅದೆಂತಹದ್ದು ಅನ್ನೋದನ್ನ ಈ ನಾಗರಿಕ ಸಮಾಜ ಖಂಡ ತುಂಡವಾಗಿ ವಿರೋಧಿಸಬೇಕಿದೆ. ನೊಂದ ಮಹಿಳೆಯರಲ್ಲಿ ಈ ಸಂಸದನ ತಾಯಿ ವಯಸ್ಸಿನವರಿಂದ ಎಲ್ಲ ವಯೋಮಾನದ ಮಹಿಳೆಯರು ಇದ್ದಾರೆಂಬ ಮಾತು ನಿಜಕ್ಕೂ ಇವನೇನು ಮನುಷ್ಯನ? ಇವನು ಮೈತುಂಬ ಕಾಮ ಬಿಟ್ರೆ ಬೇರೆ ಏನಾದರೂ ತುಂಬಿದೆಯಾ ಅನ್ನೋ ಅನುಮಾನ ಹುಟ್ಟು ಹಾಕ್ತಾ ಇದೆ. ಇನ್ನು ಈ ಕಾಮಾಂಧನ ಕಾಮಪುರಾಣ ರಾಜ್ಯ ಮಹಿಳಾ ಆಯೋಗದ ಬಾಗಿಲು ತಟ್ಟಿ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ವೈರಲ್ ಆಗಿ ಒಂದೇ ಒಂದು ಸುದ್ದಿ ಚಾನೆಲ್ ದಿಟ್ಟವಾಗಿ ಆ ಸುದ್ದಿ ಬಿತ್ತರಿಸಿದ ಬಳಿಕ ರಾಜ್ಯ ಸರ್ಕಾರ SIT ತನಿಖೆಗೆ ವಹಿಸಿದೆ. ಈ ಘಟನೆ ಬಳಿಕ ಉಳಿದ ಮಾಧ್ಯಮಗಳು ತುಟಿ ಬಿಚ್ಚಿದ್ದು ಕೂಡ ಇದೀಗ ಅನೇಕ ಮಾಧ್ಯಮ ಸಂಸ್ಥೆಗಳ ಕಾರ್ಯವೈಖರಿಯನ್ನ ರಾಜ್ಯದ ಜನ ಪ್ರಶ್ನೆ ಮಾಡುವಂತಾಗಿದೆ. ಅದೇನೇ ಇರಲಿ, ಸಂಸದನಾಗಿ ಆಯ್ಕೆಯಾಗಿ 5 ವರ್ಷಗಳ ಕಾಲ ಜನ ಕೊಟ್ಟ ಅಧಿಕಾರವನ್ನ ತನ್ನ ಕಾಮತೃಷೆಯ ಚಟುವಟಿಕೆಗೆ ಹೆಚ್ಚಾಗಿ ಬಳಸಿಕೊಂಡು ರಾಜ್ಯದ ಜನರು ದೇಶದೆಲ್ಲೆಡೆ ತಲೆ ತಗ್ಗಿಸುವಂತೆ ಮಾಡಿರುವ ಕಾಮಂದ ಈ ಇಳಿ ವಯಸ್ಸಲ್ಲಿ ನೆಮ್ಮದಿಯಾಗಿ ಕಾಲ ಕಳೆಯಬೇಕಿದ್ದ ಮಾಜಿ ಪ್ರಧಾನಿಗಳ ನಿದ್ದೆಗೆಡಿಸಿರುವ ಗಂಡುವೇಶ್ಯೆ ಚಿಕ್ಕಪ್ಪ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರ ಮುಂದಿನ ರಾಜಕೀಯ ಜೀವನಕ್ಕೆ ಕತ್ತಲೆ ಆವರಿಸುವಂತ ಕೆಲಸ ಮಾಡಿರುವ ಕಾಮಂದ ಈ ಹೇಯ ಕೃತ್ಯವೆಸಗಿ ಹೇಡಿಯಂತೆ ತಲೆಮರೆಸಿಕೊಂಡಿರುವ ಈ ಸಂಸದನನ್ನ ಎಡೆಮುರಿ ಕಟ್ಟದೆ ಹೋದ್ರೆ ರಾಜ್ಯದ ಜನರಿಗೆ ತಪ್ಪು ಸಂದೇಶ ರವಾನೆಯಾದಂತಾಗುತ್ತೆ. ಇಲ್ಲಿ ಯಾವ ಪ್ರಭಾವಕ್ಕೂ ಒಳಗಾಗದೆ ಅನೇಕ ಮಹಿಳೆಯರ ಬಟ್ಟೆ ಬಿಚ್ಚಿಸಿ ಬೆತ್ತಲು ಮಾಡಿರುವ ಈ ಬೆತ್ತಲೇಶ್ವರನಿಗೂ ಅದೇ ಶಿಕ್ಷೆ ಕೊಡದೇ ಇದ್ರೆ ನಿಜಕ್ಕೂ ಆ ಕುಟುಂಬದ ಬಗ್ಗೆ ರಾಜ್ಯದ ಜನ ಅಸಹ್ಯ ಪಟ್ಕೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ ಬಿಡಿ. ಅಷ್ಟೇ ಅಲ್ಲ, ಅವರ ರಾಜಕೀಯ ಜೀವನದ ಮೇಲೂ ಕತ್ತಲೆ ಕವಿಯೋದ್ರಲ್ಲಿ ಸಂಶಯವೇ ಬೇಡ. ಈ ಮುದಿ ವಯಸ್ಸಲ್ಲಿನ ಮುದಿ ಹೋರಿ ರೇವಣ್ಣನು ಬೀಜದ ಹೋರಿ ಮಗ ಪ್ರಜ್ವಲನ ಜೊತೆ ತಾನೇನು ಕಮ್ಮಿ ಎನ್ನುವಂತೆ ಇಂತಹ ಹೀನ ಕೃತ್ಯದಲ್ಲಿ ಭಾಗಿಯಾಗಿರುವುದು ಚಿಕ್ಕಂದಿನಿಂದ ಅಪ್ಪನ ಅಪರಾವತಾರ ಕಂಡೆ ಈ ಹೋರಿಯು ಅದೇ ನೀಚ ಕೆಲಸದಲ್ಲಿ ಭಾಗಿಯಾಗಿದ್ರೂ ಆಶ್ಚರ್ಯವೇನಿಲ್ಲ ಅನ್ನಿ. Bureau report, Belagere news.